ಅಲ್ಲ ನಾನು ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರದು ನಿಮ್ಮೆಲ್ಲರಿಗೂ ಗೊತ್ತಿದೆ ನಾನು ನಿನ್ನೆ ನೈಟೇ ಲೇಟ್ ನೈಟ್ ಚಾರ್ಜ್ ತೊಗೊಂಡಿದ್ದೀನಿ ಮತ್ತು ಬೆಳಿಗ್ಗೆಯಿಂದ ನಮ್ಮ ಕೆಲವು ಆಫೀಸರ್ಸ್ ನೈಟೇ ಕೆಲವು ಆಫೀಸರ್ಸ್ಗೆ ಭೇಟಿ ಆದೆ ನಾನು ನೈಟ್ ರೌಂಡ್ ಹೋಗಿದ್ದೆ ಬೆಳಿಗ್ಗೆನೂ ಭೇಟಿ ಮಾಡಿದೆ ಇವತ್ತು ಕೂಡ ಕೆಲವ್ರಿಗೆ ಕರೆಸಿದ್ದೀನಿ ಸೊ ಈ ಪ್ರಕರಣ ಬಗ್ಗೆ ಆಲ್ರೆಡಿ ನಮ್ಮ ಚಾರ್ಜ್ ತೊಗೊಂಡ್ಕಿಂತ ಮುಂಚೆನೇ ನಮ್ಮ ಟೀಮ್ ಅವರು ಎಲ್ಲ ಕೆಲಸ ಮಾಡ್ತಾಯಿದ್ರು ಅದರಲ್ಲಿ ಅವರು ಮುಂದುವರೆಸ್ತಾ ಇದ್ರು ಕೆಲಸ ಸೊ ಅರೆಸ್ಟ್ ಮತ್ತು ಬೇರೆ ಫಾರ್ಮಾಲಿಟೀಸ್ ಅವ್ರು ಮಾಡ್ತಾ ಇದ್ದಾರೆ ಡೀಟೇಲ್ ಅವ್ರು ನಾವು ನಿಮಗೆ ಮತ್ತೆ ಕೊಡ್ತೀವಿ ಯಾಕೆಂದರೆ ಅದರಲ್ಲಿ ಡೀಟೇಲ್ಸ್ ಸ್ಪೆಸಿಫಿಕ್ ಆಗಿ ಎಷ್ಟು ಜನ ಯಾವ ಹೆಸರು ಅವರು ಹಿಂದೆ ಯಾಕೆಂದ್ರೆ ನಾನು ಜಸ್ಟ್ ಇದು ಮಾಡಿದೆ ಒಂದು ಅಂದರೆ ಏನು ಕ್ರಮ ಎಫ್ ಐ ಆರ್ ಆಲ್ರೆಡಿ ರಿಜಿಸ್ಟರ್ ಆಗಿದೆ ಆ ಎಫ್ ಐ ಆರ್ ಪ್ರಕಾರ ನಮ್ಮ ಪೊಲೀಸ್ ಅವರು ಕೆಲಸ ಮಾಡ್ತಾ ಇದ್ದಾರೆ ಸಂಪೂರ್ಣವಾಗಿ ಅಲ್ಲ ಇದು ಬಹಳ ಬೇಗ ಇದೆ ಇಷ್ಟು ಬೇಗ ನಾವು ಅದೇ ಹೇಳೋದು ತಪ್ಪಾಗುತ್ತೆ ನಾವು ತಿಳ್ಕೊಂಡೆಲ್ಲ ಇದು ಮಾಡ್ತೀವಿ ಸೊ ಹಿಂದೆ ಬೆಂಗಳೂರು ಸಿಟಿಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರೆ ಈಗಿನ ಪರಿಸ್ಥಿತಿ ನೀವು ಚಾಕ್ ತಗೊಂಡಿದ್ರೆ ಪರಿಸ್ಥಿತಿನ ಯಾವ ರೀತಿಯಾಗಿ ಮಾಡೋದು ಯಾಕಂದ್ರೆ ಕಮಿಷನರ್ಗಳು ಸೀನಿಯರ್ ಆಫೀಸರ್ಸ್ ಕೆಲವ್ರನ್ನ ಸರ್ಕಾರ ಇದು ಮಾಡಿರುವಂತದ್ದು ಹಾಗಾಗಿ ನಿಮ್ ಸ್ಟಾಫ್ ಎಷ್ಟು ಮಟ್ಟಿಗೆ ಅದರಿಂದ ಭಯಭೀತರಾಗಿದ್ದಾರೆ ಯಾವ ರೀತಿ ಅವ್ರಿಗೆ ಧೈರ್ಯ ತಿಂತೀರಾ ಹೆಂಗ್ ಕರ್ಕೊಂಡು ಆ ಒಂದು ನಾನು ಹೇಳ್ಬೇಕಾದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಆಲ್ರೆಡಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಒಂದು ಇದ್ದಾರೆ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಇನ್ನೂ ಮಾಡ್ತಾರೆ ಅಂತ ನನಗೆ ಬಹು ಒಂದು ದೊಡ್ಡ ನಂಬಿಕೆ ಇದೆ ಯಾಕೆಂದರೆ ಇಲ್ಲಿ ಕೂಡ ಸುಮಾರು ವರ್ಷ ಕೆಲಸ ಮಾಡುವಾಗ ನಾನು ನೋಡಿದ್ದೀನಿ ಭಾಳ ಒಂದು ಸಿಸ್ಟಮ್ಯಾಟಿಕ್ ಕೆಲಸ ಆಗ್ತಾಯಿತ್ತು ಆ ನಿಟ್ಟಿನಲ್ಲಿ ಕೆಲಸ ಒಂದು ಕಡೆ ನಮ್ಮ ಏನೋ ಚಾಲೆಂಜಸ್ ಇದೆ ಅದು ಆಗಾಗ ಬರ್ತಾ ಇರ್ತದೆ ಇದನ್ನು ಒಂಥರ ಒಂದು ಚಾಲೆಂಜ್ ಆಗಿ ತೊಗೊಂಡು ಖಂಡಿತ ನಮ್ಮ ಆಫೀಸರ್ಸ್ಗೆ ನಾವು ಆಲ್ರೆಡಿ ಹೇಳಿದ್ದೀವಿ ನೀವು ಕೆಲಸ ಕರೆಕ್ಟಾಗಿ ಮಾಡಿ ನಿಮ್ಗೆ ಏನು ತೊಂದರೆ ಆಗಲ್ಲ ನಾವು ಬೆನ್ನಲ್ಲಿ ನಾವು ಹಿಂದೆ ಇದ್ದೀವಿ ಮತ್ತು ಜನಕ್ಕೆ ಒಂದು ಒಳ್ಳೆ ಪೊಲೀಸಿಂಗ್ ಕೊಡಬೇಕು ಅಂತ ನಾವು ಉದ್ದೇಶದಿಂದ ಕೆಲಸ ಮಾಡಿದರೆ ಖಂಡಿತ ಏನು ಸಮಸ್ಯೆ ಆಗಲಿ